ನೋಡಿ, ಇವ್ರು ಯಾರು ಎಲ್ಲಿಂದ ಬರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಇದೆಲ್ಲ ಜೇನುತುಪ್ಪ ಅಂತ, ಪ್ಯೂರ್ ಜೇನುತುಪ್ಪ ಅಂತ ಕೇಳ್ತಾರೆ ಸ್ನೇಹಿತರೆ. ಯಾರು ತಗೋಬೇಡಿ, ಯಾಕೆಂದ್ರೆ ಹೇಳ್ತೀನಿ ನೋಡಿ ಮುಂದೆ. ಅಣ್ಣ, ಹಿಂಗೆ ಗಿಡದಿಂದ ಕೀಳ್ತೀರಾ?
Honey, honey, honey.
ಎಲ್ಲಿಂದ ಕೀಳೋದಿದು? ಎಲ್ಲಿಂದ ತರೋದು?
नहीं
ಕಿದರ್ ಆತ?
ये ये
ಹಾಂ, ಕೆತ್ತ ರೇಟ್?
Four hundred.
ಏಕ್ ಲೀಟರ್ ಫೋರ್ ಹಂಡ್ರೆಡ್ ಏಕ್ ಲೀಟರ್ ಪ್ಯೂರೇ?
Oh my God! Wow!
Sample they. ನೋಡಿ ಸ್ನೇಹಿತರೆ, ಇದೆಲ್ಲ ಜೇನುತುಪ್ಪ ಅಂತ ಹೇಳ್ತಾರೆ. ಇದು ಸಾಮಾನ್ಯ ನಾನು ಕಂಡಂಗೆ ಯಾವ ಪ್ಯೂರ್ ಜೇನುತುಪ್ಪ ಅಲ್ಲ ಅನ್ಕೊಂಡಿದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ನೋಡಿ, ಇದೆಲ್ಲ ಬೆಲ್ಲದ ನೀರು ಹಾಕಿ, ನೋಡಿ, ಇದೆಲ್ಲ ಬೆಲ್ಲದ ನೀರು ಹಾಕ್ಬಿಟ್ಟು ಈ ಥರ ಮಾಡಿ ಇಕ್ಕಿರ್ತಾರೆ ಜನಗಳಿಗೆ ಯಾಮಾರ್ಸೋಕ್ಕೋಸ್ಕರ. ಇದು ಅಂಗಡಿಗಳಲ್ಲಿ ಮಾರಿದ್ರೆ ತುಂಬಾ ರೇಟ್ ಇದೆ. ಇದೆಲ್ಲ ಒಳಗಡೆ ಕೈ ಹಾಕಿ ನೋಡಿದ್ರು ಪ್ಯೂರ್ ಜೇನುತುಪ್ಪ ಅಲ್ವೇ ಅಲ್ಲ ಅನ್ಕೊಂಡು. ಹಾಗಾಗಿ ಬೀದಿಲಿ ಯಾರು ತಗೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇದೆಲ್ಲ ಭಾಳ ಡೇಂಜರ್ ಇದೆ. ಬರೀ ಬೆಲ್ಲದ ನೀರು ಹಾಕಿ ತುಂಬಿರ್ತಾರೆ. ದಯವಿಟ್ಟು ಯಾರು ಈ ಥರದಲ್ಲಿ ಜೇನುತುಪ್ಪ ಅಂತ ತಗೋಬೇಡಿ. ದಯವಿಟ್ಟು ಈ ಥರದಲ್ಲಿ ಯಾರು ತಗೋಬೇಡಿ. ರೋಡ್ ಸೈಡಲ್ಲಿ ಮಾರೋಂಥ ಜೇನುತುಪ್ಪ ಇದೆಲ್ಲ ಡೂಪ್ಲಿಕೇಟು ಸ್ನೇಹಿತರೆ. ಈ ರೊಟ್ಟಿಗೆಲ್ಲ ಬೆಲ್ಲದ ನೀರು ಪಾಕ ಮಾಡ್ಕೊಂಡು ತಗೊಬಂದು ಸೆ ಚೆಲ್ಲಿಬಿಟ್ಟು ನೀವು ಪ್ಯೂರ್ ಜೇನುತುಪ್ಪ ಅಂತ ತೋರಿಸ್ತಾರೆ. ನಮ್ಮ ಜನಗಳಿಗೆಲ್ಲ ಯಾಮಾರಿಸಿ ಆರೋಗ್ಯಕ್ಕೆ ಹಾನಿಕರ ತರ್ತಾರೆ. ದಯವಿಟ್ಟು ಈ ಥರ ಯಾರು ತಗೋಬೇಡಿ. Thank you all.